ನಮಸ್ತೆ ಸ್ನೇಹಿತರೆ, ಕಿಚ್ಚಿನ ರಾಣಿ ವೀರ ವನಿತೆ ರಾಣಿ ಚೆನ್ನಮ್ಮನ ನಾಡಿಗೆ ಸ್ವಾಗತ. ರಾಣಿ ಚೆನ್ನಮ್ಮನ ಆಳ್ವಿಕೆಯಲ್ಲಿ ಇದ್ದಂತಹ ಅರಮನೆಯ ಸಮುಚ್ಚಯದತ್ತ ಕಣ್ಣು ಹಾಯಿಸೋಣ ಬನ್ನಿ. ಆ ಕಾಲದಲ್ಲಿ ಆ ನ್ಯಾಯ ತೀರ್ಮಾನ, ಸಭೆ ಎಲ್ಲ ನಡೀತಿದ್ದಂತಹ ಜಾಗ ಏನಿದೆ ಇದು ದರ್ಬಾರ್ ಹಾಲ್, ನಾವಿಲ್ಲಿ ನೋಡಬಹುದು. ಆ ಮುಂದಕ್ಕೆ ಹೋದ್ರೆ ಇದು ಪಡಸಾಲೆ, ನಾವು ಹಾಲ್ ಏನಂತೀವಿ ಆ ಜಾಗ ಇಲ್ಲಿ ಕಾಣುವಂಥದ್ದು. ಆ ಕಾಲದ ಅರಮನೆಯ ಈ ಕೊಠಡಿ ಎಷ್ಟು ವಿಶಾಲವಾಗಿದೆ ನೋಡಿ. ಇದು ಕಲ್ಲಿನ ಗೋಡೆಯಿಂದ ನಿರ್ಮಿತವಾಗಿರುವಂಥದ್ದು. ಇದು ಅರಮನೆಯ ಒಂದು ಕೊಠಡಿ. ಇದು ಹೀಗೆ ಮುಂದುವರಿದ್ರೆ ಇಲ್ಲಿಂದ ನಮಗೆ ಮುಂದಕ್ಕೆ ಸಿಗುವಂಥದ್ದು ಈ ಅರಮನೆಯ ಇನ್ನೊಂದು ಕೊಠಡಿ, ಇದು ವಿಶ್ರಾಂತಿ ಕೊಠಡಿ. ಬನ್ನಿ. ಇದು ಒಂದು ವಿಶೇಷವಾದ ಜಾಗ. ನೀವೀಗ ನೋಡ್ತಾ ಇದ್ದೀರಿ, ಇದು ವಿಶೇಷವಾದ ಜಾಗ ಯಾಕಪ್ಪ ಅಂತ ಹೇಳಿದ್ರೆ ವ್ಯಾಪಾರ, ವ್ಯವಹಾರ, ಯುದ್ಧದ ಬಗೆಗಳ ಚರ್ಚೆಗಳಾಗಿರ್ಲಿ ಅಥವಾ ಇನ್ನಿತರ ಯಾವುದೇ ಸೀಕ್ರೆಟ್ ಚರ್ಚೆಗಳ ನಡೀತಿದ್ದಂತಹ ಜಾಗ ಇದು. ಇನ್ನು ಅರಮನೆಗೆ ಪೂರ್ತಿ ನೀರೆಲ್ಲಿಂದ ಸರಬರಾಜು ಆಗ್ತಿದೆ ಅಂತ ಕೇಳಿದ್ರೆ ಅದನ್ನು ತೋರಿಸ್ತೀನಿ ಬನ್ನಿ. ಇಲ್ಲಿದೆ ನೋಡಿ ಬಾವಿ. ಇದೇ ಬಾವಿಯಿಂದ ಪೂರ್ತಿ ಅರಮನೆಗೆ ನೀರು ಸರಬರಾಜು ಆಗ್ತಾ ಇದ್ದಿದ್ದಂಥದ್ದು. ಅಲ್ಲಿಂದ ನೀರು ಸೇದಿ ಇಲ್ಲಿ ಅಡುಗೆ ಮನೆ, ಇಲ್ಲಿ ಅಡುಗೆ ತಯಾರಾಗ್ತಾ ಇತ್ತು. ಇದು ಈ ಅರಮನೆಯ ಅಡುಗೆ ಮನೆ. ಇಲ್ಲಿ ತಯಾರಾದ ಅಡುಗೆಯನ್ನ ನಾವು ನೇರ ತಗೊಂಡು ಹೋಗ್ತಿದ್ದದ್ದು ಈ ಕಡೆಗೆ. ಈ ಕಡೆಗೆ ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿರುವಂತದ್ದು ಊಟದ ಮನೆ. ಊಟದ ಮನೆ ಆಯ್ತು, ಡೈನಿಂಗ್ ಹಾಲ್ ತೋರಿಸಿ ಆಯ್ತು, ಹಾಲ್ ತೋರಿಸಿ ಆಯ್ತು, ಸೀಕ್ರೆಟ್ ರೂಮ್ ತೋರಿಸಿ ಆಯ್ತು. ಇನ್ನೂ ಒಂದು ಜಾಗ ಮರ್ತು ಬಿಟ್ಟಿದೀವಿ. ಯಾವ ಯಾವ್ದಪ್ಪ ಅಂತ ಹೇಳಿದ್ರೆ ದೇವರ ಮನೆ. ಬನ್ನಿ ಅದನ್ನು ತೋರಿಸೋಣ. ಇದೇ ಜಾಗದಲ್ಲಿ ದೇವರ ಪೂಜೆ ಪುರಸ್ಕಾರಗಳೆಲ್ಲ ನಡೀತಿರುವಂತದ್ದು. ಇನ್ನು ರಾಜರನ್ನ, ರಾಣಿಯರನ್ನ, ಮಂತ್ರಿಗಳನ್ನ ಭೇಟಿಯಾಗೋಕೆ ದೇಶ ವಿದೇಶಗಳಿಂದ ಅಥವಾ ಊರಿನವರು, ಪರ ಊರಿನವರೆಲ್ಲ ಬರ್ತಾ ವೇಟ್ ಮಾಡ್ತಾ ಇದ್ದಂತಹ, ಅವರಿಗೋಸ್ಕರ ಕಾಯ್ತಾ ಇದ್ದಂತಹ ಜಾಗ ಇದು. ಸತ್ಯ ಇಲ್ಲಿ ನವೀಕರಣದ ಕೆಲಸಗಳು ಆಗ್ತಾ ಇರೋದ್ರಿಂದ ಒಂದಷ್ಟು ಸಾಮಗ್ರಿಗಳು ತುಂಬಿ ಹೋಗಿವೆ. ನಾನೀಗ ಇಲ್ಲಿ ಆರಾಮದಲ್ಲಿ ನಿಂತಿದ್ದೇನೆ, ಆದ್ರೆ ಆ ಕಾಲದಲ್ಲಿ ಇಷ್ಟು ಆರಾಮಾಗಿ ಓಡಾಡ್ಲಿಕ್ಕೆ ಈ ಜಾಗದಲ್ಲಿ ಆಗ್ತಾ ಇರ್ಲಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ನಾನಿರುವಂತಹ ನಾನು ನಿಂತಿರುವಂತಹ ಈ ಜಾಗ ಇದು ಜಲಕ್ರೀಡೆಯ ಕೊಳ. ಅರಮನೆ ಅಂತ ಹೇಳಿದ್ರೆ ಮೋಜು ಮಸ್ತಿ ಈ ತರದ್ದು ಒಂದಷ್ಟು ಅವಕಾಶಗಳು ಇದ್ದೇ ಇರುತ್ತೆ ಅಲ್ವಾ. ಈ ಜಾಗ ಇನ್ನೂ ಒಂದು ವಿಶೇಷತೆಯನ್ನ ಹೊಂದಿದೆ. ಏನಪ್ಪಾ ಅಂತ ಹೇಳಿದ್ರೆ ಇಲ್ಲಿ ಇರುವಂತಹ ಈ ವೇಯತ್ರು ಧ್ರುವ ನಕ್ಷತ್ರವನ್ನ ವೀಕ್ಷಣೆ ಮಾಡ್ತಾ ಇದ್ರು.
ಪೂಜೆ ಮಾಡೋ ಮುಂಚೆ ಸ್ನಾನ ಮಾಡೋದು ಮಾಮೂಲಿ. ಸ್ನಾನ ಎಲ್ಲಿ ಮಾಡ್ತಾರೆ ಅಂತ ಕೇಳಿದ್ರೆ ಇದೇ ಇಲ್ಲಿದೆ ನೋಡಿ ಸ್ನಾನದ ಮನೆ. ಮೇ ಬಿ ಈ ಜಾಗಗಳಲ್ಲೇ ನೀರನ್ನ ಶೇಖರಿಸಿಡ್ತಾ ಇದ್ರು, ಆರ್ ಈ ಜಾಗಗಳಲ್ಲಿ ನೀರು ಬಿಸಿ ಮಾಡ್ತಾ ಇದ್ರು ಅನ್ಸತ್ತೆ. ಸಾಮಾನ್ಯವಾಗಿ ಆ ಅರಮನೆಯ ಪಕ್ಕದಲ್ಲಿ ರಕ್ಷಕನಾಗಿ ದುರ್ಗೆ ಅಥವಾ ಆಂಜನೇಯನ ಗುಡಿಗಳಿರುತ್ತೆ. ಸೊ ಇಲ್ಲಿ ಕಿತ್ತೂರಿನ ಅರಮನೆಯ ಪಕ್ಕದಲ್ಲಿ ನಾವು ಆಂಜನೇಯನ ಗುಡಿಯನ್ನ ನೋಡಬಹುದು. ಅದೇ ಪಕ್ಕದಲ್ಲಿ ಒಂದು ವೀಕ್ಷಣಾ ಗೋಪುರವನ್ನು ಕೂಡ ನಾವಿಲ್ಲಿ ನೋಡಬಹುದಾಗಿದೆ. ಬನ್ನಿ ವೀಕ್ಷಣಾ ಗೋಪುರದ ವೀಕ್ಷಣೆ ಮಾಡೋಣ. ಇಲ್ಲಿರುವಂತಹ ಪ್ರತಿ ಕಲ್ಲುಗಳು, ಮಣ್ಣುಗಳು, ಈ ಜೆಲ್ ನೆಲ, ಇಲ್ಲಿರುವಂತಹ ಗಾಳಿ ಪ್ರತಿಯೊಂದು ಕೂಡ ಕ್ಷಾತ್ರ ತೇಜಸ್ಸಿನ ಮಹಿಳೆ ಕಿತ್ತೂರು ರಾಣಿ ಚೆನ್ನಮ್ಮನ ನೆನಪುಗಳನ್ನ ಮತ್ತೆ ಮತ್ತೆ ಕಥೆಯಾಗಿ ಹೇಳ್ತಾ ಇವೆ.